ನೈಋತ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಯ ಹೆಸರು ಘೋಷಣೆಯಾಗಿದೆ. ಆದರೆ ಅಭ್ಯರ್ಥಿ ಬದಲಾವಣೆ ಆಗಬೇಕು ಎಂದು ಕೆಪಿಸಿಸಿ ಅಧ್ಯಕ್ಷ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷ SP Dinesh ಮತ್ತು ರಂಗಸ್ವಾಮಿ ಗೌಡ ಒತ್ತಾಯಿಸಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈಶ್ವರಪ್ಪನವರಿಗೆ ನನ್ನ ಮತ, ತಾಕತ್ತಿದ್ರೆ ಸ್ಪರ್ಧಿಸಿ ಎಂದು ಹೇಳುವ ಮೂಲಕ ಕೆಪಿಸಿಸಿ ವಕ್ತಾರರು ಒಬಿಸಿ ಮತಗಳು ವಿಭಜನೆಯಾಗುವ ಪ್ರಜ್ಞೆಯಿಲ್ಲದೆ ಮಾತನಾಡಿದ್ದಾರೆ ಎಂದು ದೂರಿದರು. ಡಿಕೆಶಿ ಅವರ ಗಮನಕ್ಕೆ ಬಾರದೆ ನೈಋತ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಗಳ ಹೆಸರು ಘೋಷಣೆಯಾಗಿರುವುದು ತಿಳಿದು ಬಂದಿದೆ. ಡಿಕೆಶಿಗೆ ವಾಟ್ಸ್ಆಪ್ನಲ್ಲಿರುವ ಆದೇಶ ಪತ್ರ ನೀಡಿದಾಗ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ನೋಂದಣಿಗೆ ಓಡಾಡಿದ ವ್ಯಕ್ತಿ ಎಂದ್ರೆ ನಾನು ಮತ್ತು ರಂಗಸ್ವಾಮಿ ಗೌಡರಿದ್ದೇವೆ. ಜೆಡಿಎಸ್ನಿಂದ ವಿಧಾನಸಭೆ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಸೋತಿರುವ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಪಕ್ಷದ ನೈಋತ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಯಾಗಿರುವುದು ದುರಂತವಾಗಿದೆ. ಕಳೆದ ಬಾರಿಯ ನೈಋತ್ಯ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಚಾರ ಮಾಡಿರುವ ಐನೂರು ಮಂಜುನಾಥ್ ಈ ಬಾರಿ ಪಕ್ಷ ಬದಲಾಯಿಸಿ ಸ್ಪರ್ಧಿಸಿದ್ದಾರೆ. ಪದವೀಧರರ ಕ್ಷೇತ್ರದ ಅಭ್ಯರ್ಥಿಯ ಬದಲಾವಣೆ ಮಾಡಬೇಕಿದೆ. ಎಐಸಿಸಿ ಬಂದ ಮಾಹಿತಿ ಕೆಪಿಸಿಸಿಯಿಂದ ಮಾಹಿತಿ ನಮಗೆ ಬರಬೇಕು. ಇದು ನೇರವಾಗಿ ಎಐಸಿಸಿಯಿಂದ ಬಂದ ವಾಟ್ಸ್ಆಪ್ ಆದೇಶದ ಕಾಪಿ ಇದಾಗಿದೆ. ಕಾಂಗ್ರೆಸ್ ವಿರುದ್ಧ ಮಾತನಾಡಿರುವ ಅಭ್ಯರ್ಥಿಗೆ ಕಾಂಗ್ರೆಸ್ ಮತ ಬರುತ್ತಾ ಎಂದು ಪ್ರಶ್ನಿಸಿದ SP Dinesh, ಈಶ್ವರಪ್ಪನವರನ್ನ ಕಿಚಾಯಿಸಿ ಸ್ಪರ್ಧಿಸುವಂತೆ ಪ್ರಚೋದಿಸಿರುವುದು ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗುವುದಿಲ್ಲವೇ ಎಂದಿದ್ದಾರೆ.
ಯಾರು?
ಲಿಂಗಾಯತ್ ವೋಟ್ ಬ್ಯಾಂಕ್ ನೀವು ಅದನ್ನೇ ಕೇಳ್ತಾರೆ, ನೀವು ಯಾವುದು ಅಂತ.
ನಾನು ಯಾವುದು? ಅಲ್ಲ, ನಾನು ಯಾವುದು? ನಾನು ಒರಿಜಿನಲಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಲಿಂಗಾಯತ. ಅತ್ಲಾಗಿತ್ಲಾಗ ಓಡಾಡೋ 3-3 ತಿಂಗಳಿಗೆ ಓಡಾಡೋ ಲಿಂಗಾಯತ ನಾನಲ್ಲ. ಭಾಳಷ್ಟು ಪತ್ರಿಕಾಗೋಷ್ಠಿನಲ್ಲಿ ಇಂಡೈರೆಕ್ಟ್ಲಿ ಕೆಲವು ಮಾತುಗಳನ್ನು ಆಡಿದ್ದಾರೆ. ಸಂದರ್ಭ ಬಂದಾಗ ಅದಕ್ಕೂ ಉತ್ತರ ಕೊಡುವಂಥ ಉತ್ತರಗಳು ನನ್ನ ಹತ್ರ ಇದ್ದಾವೆ.
ಸರ್ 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 ನೀವು ಹೇಳ್ತಿದ್ರ ಈಗ ನಿಮ್ಮ ಚುನಾವಣೆ ಮೇಲೆ ಇದು ಪರಿಣಾಮ ಬೀಳುತ್ತೆ ಹೇಳಿದ್ರು ಪದವೀಧರದ್ದು.
ಅಲ್ಲ, ಅವರು
ಈಗ ಲೋಕಸಭೆ ಚುನಾವಣೆ ಪರಿಣಾಮ ಬೀಳಲ್ವಾ ಈ ಮತದಾರ ಮೇಲೆ?
ಯಾವುದು ಗೊತ್ತಿಲ್ಲ ಅದನ್ನ.
ಈಗ ಈ ಲೋಕಸಭಾ ಚುನಾವಣೆ ಮೇಲೆ ಅಲ್ಲ, ಮುಂದಿನ ಚುನಾವಣೆ ಮೇಲೆ ಪರಿಣಾಮ ಬೀಳುತ್ತೆ ಈ ಲೋಕಸಭಾ ಚುನಾವಣೆ ಮೇಲೆ.
ಅಲ್ಲಲ್ಲ, ಲೋಕಸಭಾ ಚುನಾವಣೆ ಮೇಲೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಕ್ಕಂಥವ್ರು. 3 ತಿಂಗಳಿಗೆ 2 ತಿಂಗಳಿಗೆ ಪಕ್ಷ ಬಿಟ್ಟು ಪಕ್ಷದಿಂದ ಆ ಪಕ್ಷದಿಂದ ಈ ಪಕ್ಷಕ್ಕೆ ಓಡೋಗರಲ್ಲ. ವಿದ್ಯಾರ್ಥಿ ಕಾಂಗ್ರೆಸ್ನಿಂದ ಕಾಂಗ್ರೆಸ್ನಲ್ಲಿ ಇದ್ದಂಥವ್ರು, ಸ್ವಾತಂತ್ರ್ಯ ಹೋರಾಟಗಾರ ಮನೆತನದಲ್ಲಿ ಬಂದಂಥವ್ರು, ಕಾಂಗ್ರೆಸ್ ಪರವಾಗೇ ನಾವಿರ್ತೇವೆ. ಅದ್ರ ಮೇಲೆ ಪರಿಣಾಮ ಆಗತ್ತೋ ಇಲ್ಲೋ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕಾದವರು ಯಾರು ಅವರನ್ನು ಬೆಂಬಲಿಸಿ ಅನೌನ್ಸ್ ಮಾಡಿಸ್ಕೊಂಡಿದ್ದಾರೆ ಅವರು, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಲ್ಲ, ಈಶ್ವರಪ್ಪನವರು ನಿಂತ್ರೆ ಕಾಂಗ್ರೆಸ್ ಡ್ಯಾಮೇಜ್ ಅನ್ನ ಹೇಳಿಕೆ ಕೊಡ್ತೀರಿ, ಹೆಂಗದು?
ನನಗೆ
ಈಶ್ವರಪ್ಪ ಚುನಾವಣೆ ನಿಂತ್ರೆ ಕಾಂಗ್ರೆಸ್ ಡ್ಯಾಮೇಜ್ ಆಗುತ್ತೆ ಅನ್ನೋ ಹೇಳಿಕೆ ಕೊಡ್ತೀರಿ, ಹೆಂಗದು, ಹೆಂಗ್ ಸಾಧ್ಯ?
ಬಹುಶಃ ಅಲ್ಲ, ಒಂದು ನಿಮಿಷ ಅರುಣ್ಯವರೇ, ಒಂದು ದಿನನಿತ್ಯ ಪತ್ರಿಕಾ ಹೇಳಿಕೆಗಳನ್ನು ನಿಮ್ಮದೇ ಆದಂಥ ಮಾಹಿತಿಗಳಲ್ಲಿ ನೋಡ್ತಾ ಇದ್ದೀನಿ. ಇಡೀ ಕ್ಷೇತ್ರದ ಹಿಂದುಳಿದ ವರ್ಗ ನನ್ನ ಪರವಾಗಿ ನಿಲ್ಲತ್ತೆ ಅಂತ. ಅವರು ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದಂಥವ್ರು. ಸಾಮಾನ್ಯವಾಗಿ ಪಾರಂಪರಿಕವಾಗಿ ಕೆಲವು ವರ್ಗದ ಮತಗಳು ಕಾಂಗ್ರೆಸ್ಗೆ ಪಾರಂಪರಿಕವಾಗಿ ಇರ್ತಕ್ಕಂಥವ್ರು. ಅವರಿಗೆ ನೀವು ಪದೇ ಪದೇ ಕಿಚಾಯಿಸ್ತಾ ಇದ್ರೆ, ನೀನು 5,000 ಓಟ್ ತೊಗೊಳಲ್ಲ, 10,000 ಓಟ್ ತೊಗೊಳಲ್ಲ ಅಂದರೆ ಹೆಂಗಾರ ಓಟ್ ತೊಗೋಬೇಕು ಅಂತ ನಮ್ಮ ಓಟಿಗೂ ಕೈ ಹಾಕ್ತಾರೆ. ಅದು ನಮಗೆ ಲಾಸೆ. ಯೋಚನೆ ಮಾಡೋ ಶಕ್ತಿ ಇರುವಂಥವ್ರು ಅದನ್ನು ಯೋಚನೆ ಮಾಡಬಹುದು ಅಂತ ನನಗನ್ಸುತ್ತೆ.
ಹಾಗಂತೇಳಿ ಅವರು ಚುನಾವಣೆಗೆ ನಿಲ್ಲೋದು ಬಿಡೋದು ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವರ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಭಾರತೀಯ ಜನತಾ ಪಕ್ಷದ ಹೆಚ್ಚು ಮತಗಳನ್ನು ತಗೊಳೋ ಶಕ್ತಿ ಈಶ್ವರಪ್ಪನವರಿಗೆ ಇಲ್ಲ ಅನ್ನುವಂಥದ್ದನ್ನು ಹಿಂದೆ KJP, BJP, Congress ಇದ್ದಂಥ ಸಂದರ್ಭದಲ್ಲಿ ಜನ ತೋರಿಸಿದ್ದಾರೆ. BJPಯ ಅಭ್ಯರ್ಥಿಯಾಗೇ ಮೂರನೇ ಸ್ಥಾನ, ಅದು 30,000 35,000 ಮತಗಳನ್ನು ಅವ್ರು ಪಡೆದಿದ್ದರು. ಇವತ್ತು BJP ಚಿಹ್ನೆ ಅವ್ರ ಜೊತೆಗಿಲ್ಲ. BJP ಚಿಹ್ನೆ ಅವ್ರ ಜೊತೆಗಿಲ್ಲ ಅಂದರೆ ಅವರ ಶಕ್ತಿ ಏನು ಅನ್ನುವಂಥದ್ದನ್ನು ಅರ್ಥೈಸ್ಕೋಬೋದು. ಹಾಗಾಗಿ ಅವ್ರೇನಾದರೂ ಇನ್ನೂ ಹೆಚ್ಚಿನ ಹಿಂದುಳಿದ ವರ್ಗಗಳ ಮತಗಳ ಮೇಲೆ ಅವರು ಏನಾದರೂ ಕಣ್ಣಾಕಿದರೆ ಅದು ನಮಗೆ ಡ್ಯಾಮೇಜ್ ಅನ್ನತಕ್ಕಂಥದ್ದನ್ನು ನಾನು ಓಪನ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಶ್ವರಪ್ಪನವ್ರಿಗೆ ಓಟ್ ಹಾಕ್ತೀನಿ ಅಂತ ಹೇಳುವಂಥವ್ರಿಗೆ ನಮ್ಮ ಪಕ್ಷದಲ್ಲಿ ಟಿಕೆಟ್ ಕೊಡ್ತಾರೆ ಅಂದರೆ ಇದರಂಥ ದುರಂತ ಇಲ್ಲ. ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿರಿ, ಹೊಳೆಹೊನ್ನೂರಿನ ಒಂದು ಪಕ್ಷದ ಸಭೆಯಲ್ಲಿ ಕಮಲದ ಗುರುತಿಗೆ ಓಟ್ ಕೊಡಿ ಅಂತ ಕೇಳ್ತಾರೆ. ಇನ್ನೂ ಆ ಮನಸ್ಥಿತಿ, ಅವರ ನಾಲ್ಗೆ ಯಾವುದು ಕೂಡ ಕಮಲವನ್ನು ಬಿಟ್ಟು ಹೊರಗೆ ಬಂದಿಲ್ಲ. ಇಂಥವರಿಗೆ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದನ್ನು ತಡೆ ಹಿಡಿಬೇಕು ಅನ್ನೋದು ಮನವಿ.
ದಿನೇಶ್ ಆಲ್ರೆಡಿ ಅವರು ಪ್ರಚಾರಕ್ಕೆ ಹೋಗಿದ್ರಲ್ಲ, ಪ್ರಚಾರ ಅಲ್ಲ, ಆಲ್ರೆಡಿ ನೀವು ಮಾತಾಡಿ.
ಒಂದ್ ಸೆಕೆಂಡ್ ಬಸವರಾಜಣ್ಣ, ಅಲ್ಲ ಇವ್ರು ಮಾತಾಡಿದ ಮತ್ತೆ ಉತ್ತರ ಕೊಡ್ತೀನಿ ನಿಮಗೆ. ಅಲ್ಲಲ್ಲ, ಜಂಟಿ ಪತ್ರಿಕಾಗೋಷ್ಠಿ ನಾನು ಇತ್ತೀಚೆಗೆ ಕಾಂಗ್ರೆಸ್ ಸೇರ್ಪಡೆಗೊಂಡಿರ್ತಕ್ಕಂಥ ವ್ಯಕ್ತಿಗಳ ಹೇಳಿಕೆ ನಿಜವಾಗ್ಲೂ ಕೂಡ ಆಶ್ಚರ್ಯಕರವಾದಂಥದ್ದು ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಅಲ್ಲ.
ತಮಗೆಲ್ಲರಿಗೂ ಕೂಡ ಅತ್ಯಂತ ಆಶ್ಚರ್ಯ ಮತ್ತು ಸತ್ಯ, ಕೆಪಿಸಿಸಿ ಅಧ್ಯಕ್ಷರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಏನು ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಟಿಕೆಟ್ ಘೋಷಣೆ ಆಗಿದೆ, ಮಾನ್ಯ DK Shivakumar ಸಾಹೇಬರ ಗಮನಕ್ಕೆ ಬಾರದೇ ಆಗಿದೆ, ರಾಜ್ಯಾಧ್ಯಕ್ಷರ ಗಮನಕ್ಕೆ ಬಾರದೆ ಈ ಘೋಷಣೆ ಆಗಿದೆ. ಆಶ್ಚರ್ಯಕರವಾಗಿ ಯಾವಾಗ ಘೋಷಣೆ ಆಯಿತು ಅಂತ ಹೇಳಿ ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ನಾನು ಮೊನ್ನೆ ಅವರನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಕೇಳ್ತಾರೆ. 3 ದಿನದ ಹಿಂದೆ ಆಗಿದೆ, ಪತ್ರಿಕಾಗೋಷ್ಠಿ ಮೂಲಕನೂ ಕೂಡ ಅವ್ರು ಹೇಳಿದ್ದಾರೆ ಅಂತ ಹೇಳಿದಾಗ ಆದೇಶ ಎಲ್ಲಿದೆ ತೋರಿಸು ಅಂದರು. ನನ್ನ ವ್ಯಾಟ್ಸಪ್ಪಲ್ಲಿದ್ದಂತಹ ಆದೇಶದ ಪ್ರತಿಯ ಕಾಪಿಯನ್ನು ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಿಗೆ ತೋರಿಸಿದೆ. ಅತ್ಯಂತ ಆಶ್ಚರ್ಯವನ್ನು ಅವರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಇಡೀ ಕ್ಷೇತ್ರದ 30 ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳಿಗೆ ನಾನು ಈಗಾಗಲೇ ಪತ್ರವನ್ನು ಬರೆದಿದ್ದೇನೆ. 30 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನಾದರೂ ನೋಂದಾವಣಿ ಸಂದರ್ಭದಲ್ಲಿ ಚುನಾವಣೆಯ ಮತದಾರರ ಪಟ್ಟಿಗೆ ಪದವೀಧರರನ್ನು ಸೇರಿಸುವಂತಹ ನಿಟ್ಟಿನಲ್ಲಿ ಓಡಾಡಿದರೆ ಅದು ನಾನು ಮತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ, ಪಕ್ಷದ ಮುಖಂಡರಾಗಿರ್ತಕ್ಕಂಥ ಮತ್ತು NSU ಯುವಕ ಕಾಂಗ್ರೆಸ್ನ ಮೂಲಕ ಕಾಂಗ್ರೆಸ್ನಲ್ಲಿ ದುಡಿದಂತಹ ರಂಗಸ್ವಾಮಿ ಗೌಡರು ಪ್ರತಿ ಜಿಲ್ಲೆನಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಹೋಗಿ ನೋಂದಾವಣಿಗೆ ಅರ್ಜಿಗಳನ್ನು ಕೊಟ್ಟು ನೋಂದಾವಣಿಯನ್ನು ಮಾಡಿದ್ದೇವೆ. ಒಂದೇ ಒಂದು ಜಿಲ್ಲೆಗೆ ಇಲ್ಲಿಂದ ಒಂದು ಅರ್ಜಿಗಳನ್ನು ಕಳಿಸದೇ ಇರತಕ್ಕಂಥ ಇತ್ತೀಚೆಗಷ್ಟೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDS ಇಂದ ಸ್ಪರ್ಧೆ ಮಾಡಿ ಠೇವಣಿ ಕಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ನಮ್ಮ ಪಕ್ಷದಿಂದ ಅಭ್ಯರ್ಥಿತನವನ್ನು ಘೋಷಣೆ ಮಾಡ್ತಾರೆ ಅಂತಂದರೆ ಇದನ್ನು ಸಹಿಸಲಿಕ್ಕೆ ಸಾಧ್ಯವಾಗದು. ಕಳೆದ 4 ಅವಧಿಯ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಮತಗಳನ್ನು ನಾನು ಕಳೆದ 2 ಬಾರಿ ಸ್ಪರ್ಧೆ ಮಾಡಿದಾಗಲೂ ಕೂಡ ತೆಗೆದುಕೊಂಡಿದ್ದೇನೆ. ಕಳೆದ ಚುನಾವಣೆಯ ಇವರ ಘೋಷಣೆ, ನನಗೆ ಓಟ್ ಹಾಕಿದರೆ yadiyurappa ನವರಿಗೆ ಓಟ್ ಹಾಕದಂಗೆ, SP ದಿನೇಶ್ಗೆ ಓಟ್ ಹಾಕಿದರೆ ಸಿದ್ದರಾಮಯ್ಯನವರಿಗೆ ಓಟ್ ಹಾಕದಂಗೆ ಅಂತ ಹೇಳಿ ಘೋಷಣೆ ಮಾಡಿ ಓಟ್ ತಗೊಂಡು ಗೆದ್ದಂಥ ಪುಣ್ಯಾತ್ಮ. ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ನಿನ್ನನ್ನು ಜೈಲಿಗೆ ಕಳಿಸದೆ ಬಿಡೋದಿಲ್ಲ ಅಂತ ಹೇಳಿದಂಥ ವ್ಯಕ್ತಿ, ಗಾಂಧಿಯನ್ನ ಕೊಂದಿದ್ದು ಗೋಡ್ಸೆ ಅನ್ನುವಂಥದ್ದನ್ನ ಅಫಿಡವಿಟ್ ಹಾಕಿದ್ರೆ ನಿನ್ನನ್ನು ಜೈಲಿಗೆ ಕಳಿಸ್ತೀನಿ ಅಂತೇಳಿ ಸಿದ್ದರಾಮಯ್ಯನವರ ಮೇಲೆ ತೊಡೆ ತಟ್ಟಿದ ವ್ಯಕ್ತಿ ಇವತ್ತು ಗಾಂಧಿ ಪ್ರಿಯರೋ ಗೋಡ್ಸೆ ಪ್ರಿಯರೋ ಇವರ ಪರವಾಗಿ ಕಾಂಗ್ರೆಸ್ಸಿನ ಮತಗಳು ಹೇಗೆ ಇವರಿಗೆ ನಾವು ನೀಡಬೇಕು ಅಥವಾ ನಾವು ಇವರ ಪರವಾಗಿ ಹೇಗೆ ಪ್ರಚಾರ ಮಾಡಬೇಕು ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಸಂಪೂರ್ಣ ಮಾಹಿತಿಯನ್ನು ಮಾನ್ಯ ಕೆಪಿಸಿಸಿ ಅಧ್ಯಕ್ಷರಿಗೆ ನನ್ನ ಪತ್ರ ಮುಖೇನ ತಿಳಿಸಿದ್ದೇನೆ. ಸಂಪೂರ್ಣವಾಗಿ ಆ ಮಾಹಿತಿಯನ್ನು ಕೆಪಿಸಿಸಿ ಅಧ್ಯಕ್ಷರಿಗೆ ನಾನು ತಿಳಿಸಿದ್ದೇನೆ. ಅತ್ಯಂತ ಆಶ್ಚರ್ಯವನ್ನು ಕೂಡ ಅವರು ವ್ಯಕ್ತಪಡಿಸಿದರು. ಕಾರಣ, ಕೊನೆಯವರೆಗೂ ನಾನು 10 ಬಾರಿ ಕೆಪಿಸಿಸಿ ಅಧ್ಯಕ್ಷರನ್ನ ಭೇಟಿಯಾದಂಥ ಸಂದರ್ಭದಲ್ಲೂ ಕೂಡ ನಿನ್ನನ್ನು ಅಭ್ಯರ್ಥಿ ಮಾಡೋ ಜವಾಬ್ದಾರಿ ನಂದು, ನೀ ತಯಾರಿ ಮಾಡ್ಕೋ, ನೀನು ಓಡಾಡು ಅಂತೇಳಿ ಅವರು ನನಗೆ ತಿಳಿಸಿದ ಮೇರೆಗೆನೆ ಇಡೀ ಕ್ಷೇತ್ರದಾದ್ಯಂತ ನಾನು ಓಡಾಟವನ್ನು ಮಾಡಿದ್ದೆ, ಚುನಾವಣಾ ತಯಾರಿಯನ್ನು ಮಾಡಿಕೊಂಡಿದ್ದೆ. ಪ್ರತಿಯೊಬ್ಬ ಮತದಾರರಿಗೆ ಪತ್ರ ಮುಖೇನ ಮತ್ತು ನೇರವಾಗಿ ನಾನು ಅವರನ್ನು ಭೇಟಿ ಮಾಡಿದ್ದೆ. ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮತದಾರರಿಗೆ ಒಂದು ಐಡೆಂಟಿಟಿ ಕಾರ್ಡನ್ನು, ಪದವೀಧರರ ಕ್ಷೇತ್ರದ ಏನು ಪಾರ್ಟ್ ನಂಬರ್, ಸೀರಿಯಲ್ ನಂಬರ್ ಇರುತ್ತೆ, ಅದರ ID ಕಾರ್ಡನ್ನು ಕೂಡ ಮಾಡಿ ಅಷ್ಟು ಜನರಿಗೂ ಕೂಡ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಈ ನಿಟ್ಟಿನಲ್ಲಿ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿದರೆ ಮತದಾರರಲ್ಲಿ ಗೊಂದಲ ಆಗ್ತದೆ. ಬಹುಶಃ ಮತದಾರರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಬೇಕು. ಇಡೀ ಕ್ಷೇತ್ರದ ಆದ್ಯಂತ ಪ್ರತಿಯೊಬ್ಬ ಮತದಾರರ ಮತ್ತು ಮುಖಂಡರುಗಳ ಅಭಿಪ್ರಾಯವನ್ನು ಸಂಗ್ರಹಿಸಿ ಸರ್ವೆ ಮಾಡಿ ಈ ಟಿಕೆಟನ್ನು ಘೋಷಣೆ ಮಾಡಬೇಕು. ಘೋಷಣೆ ಮಾಡಿರ್ತಕ್ಕಂತಹ ಟಿಕೆಟನ್ನು ತಡೆ ಹಿಡಿಬೇಕು ಅನ್ನತಕ್ಕಂತಹ ಮನವಿಯನ್ನು ಕೆಪಿಸಿಸಿ ಅಧ್ಯಕ್ಷರಿಗೆ ನಾನು ಮಾಡಿದ್ದೇನೆ. ಈ ನಿಟ್ಟಿನಲ್ಲಿ ಪೂರಕವಾದಂತಹ ಒಂದು ಫಲಿತಾಂಶ ಬರಬಹುದು ಅನ್ನತಕ್ಕಂತಹ ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಹಾಗಾಗಿ ಬಹಳಷ್ಟು ಜನ ಪತ್ರಕರ್ತ ಮಿತ್ರರು ಅಭಿಪ್ರಾಯವನ್ನು ಕೇಳಿ ತಾವೆಲ್ಲ ಫೋನ್ ಮಾಡಿ.
ಕೆಲಸ ಮಾಡ್ತಾಯಿದ್ದೀವಿ, ಆ ಥರ ಬಂದರೆ ಏನು ಸರ್ ನಿಮ್ಮ ಇದು ಅಂತ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಕೇಳಿದಾಗ ಅವರಿಗೆ ನಾವು ಯಾವುದೇ ಭರವಸೆ ಕೊಟ್ಟಿಲ್ಲ. ನೀವು ಬಂದು ಪಕ್ಷಕ್ಕೆ ಬರ್ರಿ, ನಿಮ್ಗೆ ಇಂಥದ್ದೇ ಕೊಡ್ತೀವಿ ಅಂತ ನಾನು ಹೇಳಿಲ್ಲ ಅಂತ ನನಗೂ ಹೇಳಿದ್ರು, ಇವ್ರಿಗೂ ಹೇಳಿದ್ರು. ನೈಋತ್ಯ ಪದವೀಧರರ ಕ್ಷೇತ್ರಗಳದ ಸಮಾವೇಶ ಮಾಡಿದಾಗ ಕೆಪಿಸಿಸಿ ಆಫೀಸಲ್ಲಿ ಎಲ್ಲರೆದುರಿಗೂ ಐನೂರು ಮಂಜುನಾಥ್ ಅವ್ರಿಗೆ ಹೇಳಿದ್ರು, ನೀವು ಪಕ್ಷಕ್ಕೆ ಬಂದಿದ್ದೀರಾ, ನೀವು ಅಲ್ಲಿ ಯಾರಿಗೇ ಟಿಕೆಟ್ ಕೊಟ್ಟರು ನೀವು ಕೆಲಸ ಮಾಡಬೇಕು ಅನ್ನೋದನ್ನು ಎಲ್ಲರ ಸಮ್ಮುಖದಲ್ಲೂ ಹೇಳಿದರು. ಈಗ ಇದ್ರ ಬಗ್ಗೆ, ಈಗ ಅನೌನ್ಸ್ ಆಗಿರೋದ್ರ ಬಗ್ಗೆ ಗೊಂದಲ ಇದೆ. ನಾವು ಕೇಳ್ತಿರೋದೇನು, ನಮ್ಮ ಪಕ್ಷ ನಮ್ಮ ಹಕ್ಕು. ನಾವು 30 ವರ್ಷದಿಂದ ನಮ್ಮ ಪಕ್ಷದಲ್ಲೇ ಇದ್ಕೊಂಡು ಅದಕ್ಕೆ ಸಾಕಷ್ಟು ದುಡಿದಿದ್ದೀವಿ. ನಮ್ಮ ಪಕ್ಷದಲ್ಲಿದ್ದವ್ರಿಗೆ ನೀವು ಕಾರ್ಯಕರ್ತರಿಗೆ ಯಾರಿಗಾರು ಕೊಡಿ, ಟಿಕೆಟ್ ಕೊಡಿ, ಅವ್ರ ಶಕ್ತಿ ಅನುಸಾರ ಕೊಡಿ, ಅದರಲ್ಲಿ ನಮ್ಗೆ ಯಾವುದೇ ಬೇಜಾರಿಲ್ಲ, ನಾವು ಕೆಲಸ ಮಾಡ್ತೀವಿ. ಈ ಥರ ಅವಕಾಶಕ್ಕೋಸ್ಕರ ಬಂದು ಎಲ್ಲೆಲ್ಲಿ ಈ ಥರ ಚಾನ್ಸಸ್ ಇರುತ್ತೆ, ಅಲ್ಲಿ ಬರೋದು, ಆ ಚಾನ್ಸಸ್ ಅನುಭವಿಸೋದು, ಮತ್ತು ಇನ್ನೊಂದು ಪಕ್ಷಕ್ಕೆ ಹೋಗೋದು, ಅಲ್ಲಿ ಅನುಭವಿಸೋದು, ಹಿಂಗೆ ಹಿಂಗೆ ಮಾಡ್ಕೊತ ಹೋದರೆ ನಾವು 30 ವರ್ಷದಿಂದ ದುಡ್ದಿದ್ದ ಕಾರ್ಯಕರ್ತರು ನಾವು ತೆರೆಮರೆಯಲ್ಲೇ ಇರಬೇಕಾ? ಬರೀ ಅವಕಾಶಗಳು ಇವ್ರಿಗೆ ಬೇಕಾ? 40-50 ವರ್ಷದಿಂದ ರಾಜಕೀಯ ಮಾಡ್ಕೊಂಬಂದಿದ್ದಾರೆ, ಎಲ್ಲ ಅನುಭವಿಸಿದ್ದಾರೆ, ಎಲ್ಲ ಮಾಡಾಗಿದೆ, ಅವ್ರ ಶಕ್ತಿ ಎಲ್ಲ ಖಾಲಿಯಾಗಿದೆ. ಈಗಲೂ ಅವರು ರಿಟೈರ್ಡ್ ಆಗಿ ಮನೇಲಿರ್ಬೋದು, ಬೇರೆಯವರಿಗೆ ನಮ್ಮಂಥ ಯುವಕರಿಗೆ ಅವರು ಪುಷ್ ಮಾಡಬೇಕು, ನಮ್ಮನ್ನು ಬಳಸ್ಕೊಂಡು ಅವ್ರ ಗೈಡೆನ್ಸಲ್ಲಿ ನಮ್ಮನ್ನು ಇದು ಮಾಡಬೇಕು. ಈಗಲೂ ನಾನೇ ನಿಲ್ತೀನಿ, ನಾನೇ ಮಾಡ್ತೀನಿ ಅಂತ ಬಂದರೆ ಪಕ್ಷದಲ್ಲಿ 30 ವರ್ಷದಿಂದ ದುಡಿದವ್ರು ಎಲ್ಲಿಗೆ ಹೋಗ್ಬೇಕು? ಈಗ ಅವರು ಈಶ್ವರಪ್ಪ ಅವ್ರಿಗೆ ಹೇಳಿದ್ರು, ನಾವೇ ನನ್ನ ಓಟು ನಿಮಗೆ ಅಂತ, ಅದೊಂದು ಪಾಯಿಂಟೇ. ಈಗ ನಾವು ಇವ್ರ ಪರವಾಗಿ ಜನಗಳಿಗೆ ಹೋಗಿ ಆಯನೂರು ಮಂಜುನಾಥ್ ಅವ್ರಿಗೆ ಓಟ್ ಹಾಕಿ ಅಂತ ಹೇಳಿದ್ರೆ, ಅವ್ರ ಓಟೇ ಈಶ್ವರಪ್ಪಂಗೆ ಹಾಕ್ತಾರೆ, ನೀವು ಯಾಕ್ರೆ ಅವ್ರಿಗೆ ಓಟ್ ಕೇಳ್ತೀರ ಅನ್ನೋ ಪ್ರಶ್ನೆ ಬರುತ್ತೆ, ಈ ಮನಸ್ಥಿತಿ ಬರುತ್ತೆ. ಇವೆಲ್ಲ ಇರೋದ್ರಿಂದ ಆಮೇಲೆ ನಮ್ಮ ಸ್ನೇಹಿತರು, ಈಗ ನಾನು ಕೆಪಿಸಿಸಿ ಅಧ್ಯಕ್ಷರಿಗೆ ಮತ್ತು AICC ಅಧ್ಯಕ್ಷರಿಗೆಲ್ಲ ಮೇಲೆ ಹಾಕಿದ್ದೀನಿ, ಇವರು.